ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಸರ್ಕಾರದ ವತಿಯಿಂದ ಇವತ್ತೇನು 2.5 ವರ್ಷ ಆಗಿದೆ. ನಿಜವಾಗಿ ಕಾಂಗ್ರೆಸ್ ಸರ್ಕಾರ ಬಹಳಷ್ಟು ಬಡವರಿಗೆ ಮತ್ತು ರೈತರಿಗೆ ಮತ್ತು ಎಲ್ಲ ದೀನ ದಲಿತರಿಗೆ ಮತ್ತು ಸಾರ್ವಜನಿಕರಿಗೆ ಒಂದು ಒಳ್ಳೆಯ ಸರ್ಕಾರ ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊಂಬಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಇವತ್ತು ಇಡೀ ದೇಶದಲ್ಲಿ ಯಾವುದೇ ಸರ್ಕಾರ, ಅನೇಕ ಸರ್ಕಾರಗಳು ಅಧಿಕಾರಕ್ಕೆ ಬಂದ ಮೇಲೆ ಬಡವರ ಪರವಾಗಿ ನಿಂತು ಕೆಲಸ ಮಾಡೋಂಥ ಸರ್ಕಾರ ಯಾವುದು ಕೂಡ ನಾವು ನೋಡಿಲ್ಲ. ನಾವು ಚಿಕ್ಕ ಹುಡುಗರಿಂದ ನಾವು ನೋಡ್ತಿದ್ವಿ, ಆದ್ರೆ ಇಂಥ ಒಳ್ಳೆಯ ಸರ್ಕಾರ ನಾವು ಯಾವತ್ತೂ ಕೂಡ ಕಾಣ್ಲಿಕ್ಕೆ ಸಾಧ್ಯವಿಲ್ಲ. ಯಾಕಂದ್ರೆ ಇವತ್ತು ಆರ್ಥಿಕವಾಗಿ ಅನೇಕ ಹಳ್ಳಿಗಳಲ್ಲಿ ನಾನು ಅಡ್ಡಾಡ್ಬೇಕಾದ್ರೆ ಬಹಳಷ್ಟು ಜನ ಹೆಣ್ಮಕ್ಳು, ಏನು ಬಡ ಕುಟುಂಬದ ಹೆಣ್ಮಕ್ಳು ಇವತ್ತೇನು 2,000 ರೂಪಾಯಿ ಅವ್ರ ತಿಂಗಳಿಗೆ ಕೊಡೋಂಥ ಕಾರ್ಯಕ್ರಮ ಏನಿದೆ, ಗೃಹಲಕ್ಷ್ಮಿ ಕಾರ್ಯಕ್ರಮ, ನಿಜವಾಗಿ ಬಹಳಷ್ಟು ಇಡೀ ರಾಜ್ಯಕ್ಕೆ ಅನುಕೂಲ ಆಗಿದೆ. ಅದಾದ್ಮೇಲೆ ಇವತ್ತೇನು ಅನೇಕ ಮಹಿಳೆಯರು ಇವತ್ತೇನು ಬಸ್ನಲ್ಲಿ ಹೋಗ್ತಿದ್ದಾರೆ. ನಾನು ಇವತ್ತು ಕೇಳಿದೆ, ಏನಮ್ಮ ನಿಮ್ಗೆ ಅನುಕೂಲ ಆಗ್ತಿತ್ತು ಅಂದ್ರೆ, ನಿಜವಾಗಿ ಸನ್ಮಾನ್ಯ ಸಿದ್ದರಾಮಯ್ಯ ಸರ್ ಅವರು, DK Shivakumar ಅವರು ಮತ್ತೆ ಕಾಂಗ್ರೆಸ್ ಸರ್ಕಾರಕ್ಕೆ ನಾನು ಕೃತಜ್ಞತೆ ತಿಳಿಸ್ತೀವಿ. ಯಾಕಂದ್ರೆ ನಾವು ಎಷ್ಟೋ ವರ್ಷಗಳಿಂದ ಧರ್ಮಸ್ಥಳ ಇರಲಿ, ಅನೇಕ ದೇವಸ್ಥಾನಗಳು ಮತ್ತೆ ಅನೇಕ ಬೇರೆ ಬೇರೆ ಕಡೆ ಎಲ್ಲಿ ಹೋಗಿದ್ದಿಲ್ಲ. ಇವತ್ತೇನು ಉಚಿತ ಬಸ್ಸಿನ ವ್ಯವಸ್ಥೆ ಐತಲ್ಲ, ಅದು ನಿಜವಾಗ್ಲಿ ಬಹಳಷ್ಟು ಸಹಕಾರಿ ಆಗ್ತೈತೆ ಅಂತ.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.